ನಮಸ್ಕಾರ, VK digital ನ್ಯೂಸ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ VK digital news. ನಾನು ಎಂ ಶ್ರೀನಿವಾಸ್ ಕುಮಾರ್. ನಿಮ್ಮ ಇವತ್ತಿನ ಶುಕ್ರವಾರದ ವಿಶೇಷತೆ ವಿಚಾರ ಏನಪ್ಪ ಅಂದರೆ, ಈ ಸಂಜೆ ಸಮಯದಲ್ಲಿ ಬೆಳಗ್ಗೆಯಿಂದ ತಾವೆಲ್ಲ ಬಿಸಿಲು ಕಂಡಿದ್ದೀರಾ, ಉರಿ ಇತ್ತು. ಆ ಉರಿ ಮುಗಿಯುವ ಸಂಜೆ ಸಮಯದಲ್ಲಿ ಕರ್ನಾಟಕದ ಮಾಧ್ಯಮ ಮಿತ್ರರಿಗೆ ಮಾಧ್ಯಮ ಲೋಕದಲ್ಲಿ ಒಂದು ಬಹಳ ಏನು ನಾವೇನು ಹೇಳ್ತೀವಿ ಒಂಥರ ವಿಶೇಷವಾದಂಥ ಒಂದು ಸುದ್ದಿನ ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೀನಿ. ಬರುವ ಭಾನುವಾರ 9ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಮಾಧ್ಯಮದಲ್ಲಿ ಕಾರ್ಯ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಕಾರ್ಯನಿರತ ಪತ್ರಕರ್ತರು ಅಂತ ನಾವೆಲ್ಲ ಏನು ಅಂದ್ಕೊಳ್ತಾ ಇದ್ದೇವೆ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಹಾಗೂ ಆಯಾ ಜಿಲ್ಲಾ ಮಟ್ಟದ ಸಂಘದ ಪ್ರತಿನಿಧಿಗಳ ಆಯ್ಕೆಯ ಒಂದು ಚುನಾವಣೆ ಪ್ರಕ್ರಿಯೆ ಇತ್ತು. ಇದು VK digital news, ನಿಮ್ಮ ಸುದ್ದಿ. ಈಗ ಸುದ್ದಿಗೆ ಬರೋಣ. ನಮ್ಮ ಜೊತೆ ಯಾರಿದ್ದಾರಪ್ಪ ಅಂತಂದರೆ, ಮತದಾರರ ಮನಸ್ಸು ಇಂಥ ಟೈಟ್ಲ್ ಇದೆ ಅಲ್ವಾ? ಈ ಮತದಾರರ ಮನಸ್ಸು ಪತ್ರಿಕೆಯ ಸಂಪಾದಕರು ಪ್ರಕಾಶಕರು ಆದಂಥ ಸನ್ಮಾನ್ಯ ನಾಗರಾಜ್ ಶೆಟ್ಟಿ ಅವರು ನಮ್ಮ ಜೊತೆ ಈ ಸಂದರ್ಶನದಲ್ಲಿ ಕೂತ್ಕೊಂಡಿದ್ದಾರೆ. ಈ ನಾಗರಾಜ್ ಶೆಟ್ಟಿ ಅವರ ವಿಶೇಷತೆಯೇ ಇವತ್ತು ರಾಜ್ಯಾದ್ಯಂತ ಸಂಚಲನ ಮೂಡಿಸಿದೆ. ಅವರ ಸುದ್ದಿನೇ ಒಂದು ದೊಡ್ಡ ಸಂಚಲನ. ಏನಪ್ಪಾ ಸಂಚಲನ ಅಂತಂದು ಅವ್ರ ಹತ್ರನೇ ಮಾತಾಡೋಣ. ಅದಕ್ಕಿಂತ ಮುಂಚೆ ನಾಗರಾಜ್ ಶೆಟ್ಟಿ ಅವರ ಬಗ್ಗೆ ಸಣ್ಣ ವಿಚಾರ ಹೇಳ್ತೀನಿ. ಅವರು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಏನು ಮೊನ್ನೆ ಹೋದ ಸಾರಿ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ ಕಾರ್ಯಕಾರಿ ಸಮಿತಿಯ ಒಬ್ಬ ಸದಸ್ಯರಾಗಿ ಆಯ್ಕೆ ಆಗಿದ್ದರು. ಈಗ ಮೊನ್ನೆ ಏನು ನಡೀತಾ ಇರ್ತಕ್ಕಂಥ ಚುನಾವಣೆಗೆ ಇದೇ ನಾಗರಾಜ್ ಶೆಟ್ಟಿಯವರು ಇದೇ ಬೆಂಗಳೂರು ನಗರ ಜಿಲ್ಲೆಗೆ ತಾನು ಅಧ್ಯಕ್ಷ ಆಗಬೇಕು ಅನ್ನೋ ಒಂದು ಕಾರಣದಿಂದ ಅರ್ಜಿ ಕೊಡ್ತಾರೆ ಚುನಾವಣಾಧಿಕಾರಿಗೆ. ಆದರೆ ಆ ಚುನಾವಣಾ ಅಧಿಕಾರಿ ಯಾರ ಕುಮ್ಮಕ್ಕಿಂದ ಏನು ಮಾಡಿದೋ ಗೊತ್ತಿಲ್ಲ ವ್ಯಕ್ತಿ, ಆ ವ್ಯಕ್ತಿ ಇವರ ಅರ್ಜಿನ ಯಾವುದೇ ಕಾರಣಗಳಿಲ್ಲದೇನೆ ತಿರಸ್ಕೃತ ಆಗಿದೆ.
ಈ ಒಂದು ಬಲವಾದಂಥ ಕಾರಣ ಇಟ್ಕೊಂಡು ನಾಗರಾಜ್ ಶೆಟ್ಟಿ ಅವ್ರ ಜೊತೆ ನಾವು ಮಾತಾಡ್ತಾ ಇದ್ವಿ. ಏನು ಬೆಳವಣಿಗೆ ಆಗಿದೆ, ಏನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡೋಣಲ್ವಾ? ನಮಸ್ಕಾರ ನಾಗರಾಜ್ ಶೆಟ್ಟಿ ಅವರೇ.
ಕ್ರಿಯೆ ಈಗ ನೀವು ಹೇಳಿದ್ರಲ್ಲ, 9ನೇ ತಾರೀಕು ಚುನಾವಣೆ. ನಾನು ಹಿಂದೆ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದವನು. ಈಗ ಅಧ್ಯಕ್ಷನ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡಿದ್ದೆ, ಅಂದರೆ ನಾಮಪತ್ರ ಸಲ್ಲಿಸಿದ್ದೆ. ನಾಮಪತ್ರ ಸಲ್ಲಿಸಿದ್ರೆ ಕಾರಣ ನನ್ನ ನಾಮಪತ್ರವನ್ನು ತಿರಸ್ಕೃತ ಮಾಡಿದ್ದಾರೆ. ತಿರಸ್ಕಾರಕ್ಕೆ ಕಾರಣವನ್ನು ಕೇಳಿದೆ. ಅವರು ಮೌಖಿಕವಾಗಿ ಹೇಳಬಹುದೇ ಹೊರತು ಯಾವುದೇ ಕಾರಣಕ್ಕೂ ನಾವು ಹಿಂಬರಹ ಕೊಡೋದಿಲ್ಲ ಅಂದರು. ನೀವು ಬೇಕಾದ್ರೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಅರ್ಜಿ ಕೊಟ್ಟು ಹೋಗಿ, ನಾವು ತಗೊಳ್ತೇವೆ, ಬಟ್ ಯಾವುದೇ ಕಾರಣಕ್ಕೂ ಹಿಂಬರಹ ಕೊಡಲ್ಲ ಅಂತ ಮಿಸ್ಟರ್ ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಗಳಾದಂತಹ ನಂಜುಂಡಪ್ಪನವರು ಹೇಳಿದರು. ಅದರ ನಂತರ ಅದನ್ನು ತಗೊಂಡು ನಾನು ರಾಜ್ಯ ಚುನಾವಣಾಧಿಕಾರಿಗಳ ಹತ್ರ ಹೋದೆ, ಎನ್ ರವಿಕುಮಾರ್ ಹತ್ರ. ರವಿಕುಮಾರ್ ಹತ್ರ ಹೋದರೆ ನಾನು ನಂಜುಂಡಪ್ಪವ್ರಿಗೆ ಮಾತಾಡ್ತೇನೆ, ನೀವು ಅವರಿಗೆ ಅರ್ಜಿ ಕೊಟ್ಟರೆ ಅವ್ರು ತಗೊಳ್ಳೋಕ್ಕೆ ತಯಾರಿಲ್ಲ. ಈಗ ನನಗನ್ಸಿದ್ದು ಏನಂದರೆ, ನಾವು ಪತ್ರಕರ್ತರು, ನಾವು ರಾಜ್ಯದ ಜನರ ಬವಣೆಗಳನ್ನು ಜನರಿಗೆ ತಲುಪಿಸುವಂಥವ್ರು. ನಮ್ಮ ಪತ್ರಕರ್ತರ ಸಂಘದಲ್ಲಿ ಇಂಥದ್ದು ಏನೋ ನಡೀತಾ ಇದೆ ಅಂತಂದ್ರೆ ಸುಮ್ಮನೆ ಯಾಕಿರ್ಬೇಕಾಗತ್ತೆ?
ಅಲ್ಲ, ಒಪ್ಕೊಂಡೆ ಈಗ ನಿಮ್ಮ ಮಾತು. ಏನ್ ಕಾರಣ ಇದು ತಿರಸ್ಕೃತ ಆಗ್ಲಿಕ್ಕೆ?
ತಿರಸ್ಕೃತ ನನಗೇನು ಬಲವಾದ ಕಾರಣ ಇಲ್ಲ ಅಂತ ನನ್ನ ಅನಿಸಿಕೆ. ಅವ್ರ ಕಾರಣವನ್ನು ಅವ್ರು ನನಗೆ ಹೇಳಿದ್ರೆ, ನೋಟಿಸ್ ಹಿಂಬರದಲ್ಲಿ ಕೊಟ್ಟಿದ್ರೆ ನಾನು ಅದನ್ನು ಹೀಗೆ ಅಂತ ಹೇಳ್ಬೋದಾಗಿತ್ತು. ಈಗ ಹಿಂಬರದ ಅವ್ರು ನಾನು ಕೇಳಿದ ಹಿಂಬರಕ್ಕೆ ಅವ್ರು ಉತ್ತರ ಕೊಟ್ಟಿಲ್ಲ. ನಾನೀಗ ಏನು ಅಂದ್ಕೊಳ್ತೇನೆ ಅಂದರೆ ಉದ್ದೇಶಪೂರ್ವಕವಾಗಿ ತಿರಸ್ಕಾರ ಮಾಡಿದಾರೇನೋ ಅಂತ ನನಗೆ ಅನಿಸಿಕೆ.
ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ಯಾರೋ ಕಾರಣದಕ್ಕೆ ಈ ಒತ್ತಡ ಮಾಡಿದ್ದಾರೆ
ಇರಬಹುದು ಅಂತ ಅಂದ್ಕೊಳ್ತೇನೆ, ಇರಬಹುದು ಅಂತ ಅಂದ್ಕೊಳ್ತೇನೆ.
ಹಂಗಾದ್ರೆ ಕಾರಣದಕ್ಕೆ ಈ ಒತ್ತಡ ಅಂತಂದ್ಮೇಲೆ ಈಗಿರ್ತಕ್ಕಂಥ ಚುನಾವಣೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೂ ನಿಮ್ಗೂ ಏನಾದರೂ ವೈಯಕ್ತಿಕವಾದಂಥ ವಿಚಾರಗಳ ಬಗ್ಗೆ ಅಥವಾ ಸಂಘದ ಚಟುವಟಿಕೆ ಬಗ್ಗೆ ಏನಾದರೂ ವೈಮನಸ್ಸು ಇತ್ತಾ?
ಆ ಥರ ಹೇಳೋದಾದರೆ ಒಂದು ಸ್ವಲ್ಪ ತಗೊಳ್ತದೆ ಅಂತ ಟೈಮ್ ತಗೊಳ್ತದೆ, ಆದರೂ ಕೂಡ ಹೇಳ್ತೇನೆ ಕೇಳಿ. ನಾನು ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದಾಗ ಜಿಲ್ಲೆಯ ಏನು ನಮ್ಮ ಕಾರ್ಯಕ್ರಮ ಸದಸ್ಯರ ಬಗ್ಗೆ ನಾನು ಸ್ವಲ್ಪ ಅದ್ರ ಬಗ್ಗೆ ಒತ್ತು ಕೊಟ್ಟು ಮಾತಾಡ್ತಿದ್ದೆ, ವಿಷಯಾಧಾರಿತವಾಗಿ, ವ್ಯಕ್ತಿ ಆಧಾರಿತವಾಗಿ ಅಲ್ಲ. ಅದರ ನಂತರ ಅದನ್ನು ಚುನಾವಣೆಯ ಅದಕ್ಕೆ ನಮ್ಮ ಕಾರ್ಯದ ಪತ್ರಕರ್ತರ ಸಂಘದ ಒಂದೇನು ಗುರುತಿನ ಪತ್ರ ಕೊಡ್ತಾರೆ. ಆ ಪತ್ರ ಕೊಡುವಂಥದ್ರಲ್ಲಿ ನನಗೂ ಸ್ವಲ್ಪ ಅವಕಾಶ ಕೊಟ್ಟಿದ್ದರು ಯಾವ ನಮ್ಮ ಜಿಲ್ಲೆಯವರು, ನಾಗರಾಜ್ ಶೆಟ್ಟರೆ ನೀವು ಅದನ್ನು ಲೀಡ್ ಮಾಡಿ ಅಂತ. ನಾನು ಅದು ಮಾಡುವಾಗ ನಾನು ಯಾರಿಗೆ ಸಂಘದ ಸದಸ್ಯತ್ವ ಬೇಕಿದೆ ಅವರೆಲ್ಲ ಸಂಘಕ್ಕೆ ಬರಬೇಕು ಅಂತ ಹೇಳಿ ನಾನು ಸ್ವಲ್ಪ ಅದ್ರ ಬಗ್ಗೆ ಕಟ್ಟುನಿಟ್ಟಾಗಿ ಪ್ರಯತ್ನ ಮಾಡಿದ್ದೆ. 5 ದಿನಗಳ ಕಾಲ ನಡೀತದು, 5 ದಿನಗಳ ಕಾಲ ನಡೀತು. ಯಾವ ಫೋನಿಗೂ ಕೂಡ, ಯಾರ ಫೋನಿಗೂ ಕೂಡ ನಾನು ಮಾನ್ಯತೆ ಕೊಟ್ಟಿರಲಿಲ್ಲ. ಅದು ಬಹುಶಃ ಕಂಡ್ರೆ ಆ ಸಂದರ್ಭದಲ್ಲಿ ನಾನು ನಡೆದುಕೊಂಡಂಥ ರೀತಿ ಇದೆ ಅಲ್ಲ, ಅದು ಬಹುಶಃ ಕಂಡ್ರೆ ನನ್ನನ್ನು ಇವತ್ತು ನನ್ನ ನಾಮಪತ್ರ ತಿರಸ್ಕಾರ ಆಗ್ಲಿಕ್ಕೆ ಅದೊಂದು ತುಂಬ ದೊಡ್ಡ ಕಾರಣ ಅಂತ ನನ್ನ ಅನಿಸಿಕೆ.
ಅಂದರೆ ಅದು ನಿಮಗೆ ಏನು ಕಾನೂನು ವ್ಯಾಪ್ತಿಯಲ್ಲಿ ಕೋರ್ಟ್ ಕೊಟ್ಟಿದೆ, ಅದರ ಸಂಪೂರ್ಣ ಅದರ ಮಾಹಿತಿ ಇದೆಯಾ?
ಇದೆ ಇದೆ.
ಮಾಹಿತಿ ಇದೆ.
ಇದೆ ಇದೆ.
ಅದ್ರ ಮಾಹಿತಿ ಇರಲಿ ಇರಲಿ ಇರಲಿ, ಮಾಹಿತಿ ಇದೆ.
ನಮ್ಮ ಹತ್ರ ಕಾಪಿನೇ ಇದೆ. ಹೌದು.
ಅರ್ಥ ಆಯ್ತು. ಈಗ ಇನ್ನೊಂದು ವಿಷಯ ಸರ್, ನೀವು ಈ ರೀತಿ ತಡೆ ತರ್ತೀರಾ ಅನ್ನೋದೇನಾದರೂ ಯಾರಿಗಾದ್ರೂ ಸಣ್ಣ ಪುಟ್ಟ ಸುಳಿವು ಕೊಟ್ಟಿದ್ರಾ?
ಅಂದರೆ ಕರೆಕ್ಟಾಗಿ ಹೇಳ್ತಾ ಇದ್ದೀರಿ ನೀವು.
ನನ್ನ ಪ್ರಕಾರ ಅದು ಸುಳಿವಿದ್ದಿದ್ದಕ್ಕಾಗಿ ಅವ್ರದ್ದು ಹೈಕೋರ್ಟಲ್ಲಿ ನಡೀತಾ ಇತ್ತು. ಅದರ ಇವತ್ತು ಯಾವುದೋ ಒಂದು ಇನ್ನೊಂದು ಯಾವ್ದು ಕೇಸ್ ಬಗ್ಗೆ ಕೇಳಿದೆ, ಚಿತ್ರದುರ್ಗದವರು ಮತ್ತೆ ತುಮಕೂರಿನವರು ಅದ್ರ ಬಗ್ಗೆ ಕೇಸ್ ಹಾಕಿದ್ರು. ಅದು ರಿಟ್ ಪಿಟಿಷನ್ ಅಲ್ಲಾಗಿ ಅದು ವಜಾ ಆಗಿದೆ ಅಂತ ಕೇಳ್ಪಟ್ಟೆ. ಅದು ಇನ್ನೂ ನನಗೆ ನನ್ನ ಕೈಗೆ ಇನ್ನೂ ನೋಡಬೇಕು. ನಾನು ಆ್ಯಕ್ಚುಲಿ ಮೊಬೈಲಲ್ಲಿ ಬಂದಿದ್ದು, ನಾನು ಅದು ಅಬ್ಸರ್ವ್ ಮಾಡೋಕೆ ಹೋಗಲಿಲ್ಲ. ಬಟ್ ಅವರು ಇದು ಕೆಳಗಡೆ ನಗರ ಸಿವಿಲ್ ನ್ಯಾಯಾಲಯದ ವ್ಯಾಪ್ತಿಗೆ ಬರುತ್ತೆ ಅಂತ ನನ್ನ ಪ್ರಕಾರ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅದರಿಂದಾಗಿ ನಮ್ಮ ಸ್ಟೇ ಸಿಕ್ಕಿದೆ ಅಂತ ಹೇಳಿದ್ರೆ ಉತ್ತಮ ಅನ್ಸುತ್ತೆ.
ಸರ್, ಸ್ಟೇ ಸಿಕ್ಕಿದೆಯಲ್ಲ, ಮುಂದೇನು ಅನ್ನೋದ್ರ ಬಗ್ಗೆ ನಿಮ್ಮ
ಮುಂದೇನು ಇಲ್ಲ ನೋಡಿ ಸರ್, ಚುನಾವಣೆ ಅನ್ನೋದನ್ನ ಯಾರು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ನಾನು ಕೂಡ ಚುನಾವಣೆ ನಿಲ್ಲಿಸುವ ಉದ್ದೇಶ ಅಲ್ಲ, ನನ್ನ ಉಮೇದುವಾರಿಕೆಯನ್ನ ಜನರ ಮುಂದೆ ನೀಡುವಂತ ಒಂದು ಸಂಕಲ್ಪ ಇತ್ತು ನನಗೆ.
ಅಲ್ಲ, ಸತ್ಯ. ಬಟ್ ಒಂದೇನಂತಂದ್ರೆ ಈಗ ಏನೋ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಹರಿದಾಡ್ತಾ ಇದೆ, ಶಿವಾನಂದ ತಗಡೂರವರು, ಲೋಕೇಶ್ ಅವರು, ಮತ್ತೆ ಇನ್ನು ಕೆಲವರು, ಮತ್ತೆ ಅವರವರೇ ಗೆಲ್ತಾ ಇದ್ರೆ ಇದೇನಿದು, ಏನಾದರೂ ಎಲ್ಲ ಮಾತಾಡ್ತಾ ಇದ್ರೆ ಬೇರೆಯವರು, ಏನಿದೆ ಮ್ಯಾಚ್ ಫಿಕ್ಸಿಂಗಾ?
ಸರ್, ನನಗೆ ನಾನು ಅಷ್ಟು ದೊಡ್ಡ ಮಾತಾಡುವಂಥ ವ್ಯಕ್ತಿ ಅಲ್ಲ. ನನ್ನ ಪ್ರಕಾರ ಅದ್ರ ಬಗ್ಗೆ ಅದು ನೀವು ಹೇಳಿದಾಗೆ ನಾನು ಕೇಳ್ಪಟ್ಟಿದ್ದೇನೆ, ಹಲವಾರು ಜನ ಹಲವಾರು ಥರ ಮಾತಾಡ್ಕೊಳ್ತಾರೆ. ವೈಯಕ್ತಿಕವಾಗಿ ನಾನು ಅದ್ರ ಬಗ್ಗೆ ಸರಿ ತಪ್ಪು ಅಂತ ನಾನು ಹೇಳುವಂಥ ದೊಡ್ಡ ಮನುಷ್ಯ ನಾನಿನ್ನೂ ಆಗಿಲ್ಲ. ಅದು ಮುಂದೆ ದೇವರ ಅವಕಾಶ ಕೊಟ್ಟಾಗ ಅಥವಾ ನಿಮ್ಮಂಥವ್ರು ಅವಕಾಶ ಮಾಡಿಕೊಟ್ಟಾಗ ಅದ್ರ ಬಗ್ಗೆ ಕೇಳ್ಬೋದೇನೋ.
ನೀವು ಹೇಳೋದಿಲ್ಲಿ ನಿಮಗೂ ಶಿವಾನಂದ ತಗಡೂರವ್ರಿಗೂ ಈಗ ಬೆಂಗಳೂರಿಗೆ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ?
ಇಲ್ಲ ಇಲ್ಲ, ನಾವು ವೈಯಕ್ತಿಕವಾಗಿ ಯಾರನ್ನೂ ಕೂಡ ವೈಯಕ್ತಿಕವಾಗಿ ದ್ವೇಷ ಮಾಡೋದಿಲ್ಲ. ನಾನು ನನ್ನ ಸ್ಪರ್ಧೆಗೆ ನಾಮಪತ್ರ ಸಲ್ಲಿಕೆ ಸಂಬಂಧಪಟ್ಟಂತೆ ಆಗಿರುವಂತಹ ತೊಂದರೆಯನ್ನ ನ್ಯಾಯಾಲಯದ ಮುಂದೆ ತಿಳಿಸಿ ನನಗೆ ಒಂದು ಸಾಂದರ್ಭಿಕವಾಗಿ ನ್ಯಾಯಾಧೀಶರು ಏನು ಕೊಡಬಹುದಾಗಿತ್ತು ಅದನ್ನ ಒಂದು ಭಗವಂತ ಅವರಿಗೆ ಕೊಟ್ಟ ಭಾವನೆ ಪ್ರಕಾರ ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಅವ್ರು ಕೊಡಬೇಕಾಗಿದ್ದನ್ನು ಕೊಟ್ಟಿದ್ದಾರೆ ಅಂತ.
ಈಗ ಇದು ನಿಮಗೆ ಏನು ಖುಷಿ ಇದೆಯೋ, ಚುನಾವಣೆ ನಿಂತಿದ್ರ ಬಗ್ಗೆ ವಿಷಾದ ಇದೆಯಾ ಸರ್?
ಇಲ್ಲ, ನಾನು ಯಾಕೆಂದ್ರೆ ಇದು ರಾಜ್ಯದ ಜನರ ದಿನನಿತ್ಯದ ಸಂಬಂಧಪಟ್ಟಂತೆ.
ನೀವು ಈ ಮಾತು ಯಾಕೆ ಹೇಳಿದೆ ಅಂದ್ರೆ, ನೀವೇ ಹೇಳಿದ್ರಿ, ನಾವು ಮಾಧ್ಯಮದವರು ಸಮಾಜ ತಿದ್ದತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು, ನಮ್ಮಲ್ಲೇ ಈ ರೀತಿ ಆದ್ರೆ ಇದರಲ್ಲಿ ಏನು ಇದಕ್ಕೆ ಏನು ವಿಷಾದ ಪಡುತ್ತೀರೋ ಅಥವಾ ಸಂತೋಷ ಪಡ್ತೀರೋ?
ವಿಷಾದ ಪಡುವಂಥದ್ದಾಗಲಿ ಸಂತೋಷ ಪಡುವಂಥದ್ದಾಗಲಿ ಅನ್ನೋದಕ್ಕಿಂತನೂ ಇವತ್ತು ಕೂಡ ಒಂದು ನ್ಯಾಯಾಲಯಗಳು ಅವರ ವ್ಯಾಪ್ತಿಯಲ್ಲಿ ಏನು ಕೊಡ್ಲಿಕ್ಕೆ ಜನಸಾಮಾನ್ಯರಿಗೆ ಕೊಡುವುದು ಒಂದು ಸಂದರ್ಭ ಬಂದಾಗ ಯಾವ ರೀತಿಯಲ್ಲಿ ಜನರ ಪರವಾಗಿ ಅಂದರೆ ಒಂದು ವಿಷಯಾಧಾರಿತವಾಗಿ ತೀರ್ಪನ್ನು ಕೊಡ್ತವೆ ಅಂತ ಹೇಳೋದು ಕೊಡ್ತದೆ, ನ್ಯಾಯಾಲಯಗಳು ಕೊಡ್ತಾರೆ, ನ್ಯಾಯಾಧೀಶರು ಕೊಡ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿ ತಗೊಂಡಿದ್ದೀನಿ. ಒಂದು ಅವರು ತಡೆಯಾಜ್ಞೆ ಬೇಕಿತ್ತೇನೋಪ್ಪ ಗೊತ್ತಿಲ್ಲ, ಯಾಕಂದರೆ ಇಂಥ ಟೈಮ್ ಇಲ್ಲದೆ ಇರೋದ್ರಿಂದ ಬಹುಶಃ ಕಂಡು ಅದು ನಮಗೆ ಒಂಥರ ಖುಷಿನೂ ಕೊಟ್ಟಿದೆ. ಒಂಥರ ವಿಷಾದ ಪಡುವಂಥದ್ದು ಏನಿಲ್ಲ. ಯಾಕಂದರೆ ನನ್ನ ಉಮೇದುವಾರಿಕೆ ಸಂಬಂಧಪಟ್ಟಂತೆ ನನಗೆ ಜನರಿಗಾಗಿ ತೊಂದರೆ ಹೋದ ದಿನನಿತ್ಯದ ಊಟಕ್ಕೆ ತೊಂದರೆ ಕೊಟ್ಟಿದ್ರೆ ನಾನು ವಿಷಾದ ಪಡಬೇಕಾಗಿತ್ತು. ನನಗೆ ನನ್ನ ಉಮೇದುವಾರಿಕೆ ಸಂಬಂಧಪಟ್ಟಂತೆ ಇರೋದ್ರಿಂದ ನನಗೆ ಖುಷಿ ಆಗಲೇಬೇಕಲ್ಲ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ನಿಮಗೆ.
ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಎಲ್ಲರೂ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸ್ಟ್ರಾಟಜಿ ಮೇಂಟೈನ್ ಮಾಡ್ಕೊಳ್ತಾ ಇದ್ರು. ಈ ವೋಟ್ ಹಾಕರ್ಸಿಗೆ ನಿಮ್ದು ಏನಾದರೂ ಒಂದು ಮಾತು ಹೇಳ್ತೀರಾ?
ನಾನು ಇದು ನೋಡಿ, ಇದು ತುಂಬ ತುಂಬ ಒಳ್ಳೆಯ ಪ್ರಶ್ನೆ ಮಾತ್ರ ಇದು. ಇದು ಯಾಕೆಂದರೆ ನೋಡಿ, ನಾನು ಹೇಳೋದಾದರೆ ನನ್ನ ಪ್ರಕಾರ ಎಲ್ಲಿಂದ ಒಳ್ಳೆಯದು ಪ್ರಾರಂಭ ಆಗ್ಬೇಕಂದ್ರೆ ಅದು ನನ್ನಿಂದನೇ ಪ್ರಾರಂಭ ಆಗಬೇಕು ಅಂತ ನನ್ನ ಪ್ರಕಾರ. ಪ್ರಪಂಚವನ್ನು ಸರಿಪಡಿಸೋದಕ್ಕೆ ನನ್ನ ಹತ್ರ ಆಗಲ್ಲ, ಬಟ್ ನಾನು ಸರಿ ಹೋದ್ರೆ ಪ್ರಪಂಚ ಆಗುತ್ತೆ. ಅಂದರೆ ಪ್ರತಿಯೊಬ್ಬರು ನಾನು ಸರಿ ಹೋಗ್ಬೇಕಂದ್ರೆ ಪ್ರಪಂಚ ಸರಿ ಹೋಗ್ತದೆ ಅಂತ ನನ್ನ ಅನಿಸಿಕೆ. ಈ ವ್ಯವಸ್ಥೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಏನು ಉದಾಹರಣೆಗೆ ಮುಂದಿನ ದಿನಗಳಲ್ಲಿ ನೀವು ಸಾರ್ವಜನಿಕ ಚುನಾವಣೆ ಸಂಬಂಧಪಟ್ಟಂತೆಯೂ ಕೂಡ ಅಥವಾ ಇಲ್ಲಿ ನಮ್ಮ ಪತ್ರಕರ್ತರ ಸಂಘ ಸಂಬಂಧಪಟ್ಟಂತೆಯೂ ಕೂಡ ಚುನಾವಣೆ ಆದಾಗ ಅವನ ಜವಾಬ್ದಾರಿಯನ್ನು ಅರಿತು ಜಾತಿಯೋ ಅಥವಾ ಯಾವುದೋ ಒಂದನ್ನು ಕಾರಣ ನೆಪ ಇಟ್ಟುಕೊಳ್ಳದೆ ಅವನು ವಿಷಯಾಧಾರಿತವಾಗಿ ಅವನು ಚುನಾವಣೆಗೆ ಮತವನ್ನು ಚಲಾಯಿಸಿದಲ್ಲಿ ಯಾವುದೇ ಸಂಘ ಇರ್ಬೋದು, ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಅವರು ಅಲ್ಲಿ ಅವಶ್ಯಕತೆ ಇರುವಂಥವರೇ ಗೆದ್ದು ಬರ್ತಾರೆ. ಅವಾಗ ಜನರ ಅವಶ್ಯಕತೆಯನ್ನು ತೀರಿಸುವಂಥ ಒಂದು ಶಕ್ತಿ ಅಲ್ಲಿ ಇರ್ತದೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಹಂಗಾದ್ರೆ ನಿಮ್ದು ಬೇರೆ ಇನ್ನೇನು ಅಜೆಂಡಾ ಇಲ್ಲ?
ಇಲ್ಲ, ನಮಗೆ ನಾನು ಅಧ್ಯಕ್ಷನಾಗಿ ಅಂದರೆ ಈಗ ನಮ್ಮ ಮತದಾರರ ಹತ್ರ ಇದೆ, ನಾವು ಮುಂದಿನ ದಿನಗಳು ಏನಾಗಬೇಕು ಅಂತ. ಒಳ್ಳೇದನ್ನು ಕೇಳ್ತಿರಲ್ಲ, ಒಳ್ಳೇದನ್ನು ಕೇಳ್ತಿರಲ್ವಾ, ಒಳ್ಳೇದನ್ನು ಮಾಡಿ, ಆವಾಗ ನಿಮ್ಗೆ ಒಳ್ಳೇದು ಸಿಗ್ತದೆ. ಬರೀ ಕೇಳೋದಲ್ಲ, ನಾನು ಮಾಡೋಕೆ ತಯಾರು ಮಾಡೋದು ನನ್ನ ಪ್ರಕಾರ. ಬರೀ ಕೇಳೋದಲ್ಲ, ಕೇಳಿದ ಮೇಲೆ ನಾನು ಕೇಳ್ತೇನೆ ಅನ್ನೋದಾದರೆ ನಾನು ಮಾಡೋಕ್ಕೂ ತಯಾರಿರಬೇಕು.
ಅಂದ್ರೆ ಮುಂದೆ ಅಕಸ್ಮಾತ್ ಚುನಾವಣೆ ನಡೆದ್ರೆ ಮತ್ತೆ ನೀವು ಅಭ್ಯರ್ಥಿನೇ?
ಓ, ಅಭ್ಯರ್ಥಿನೇ, ಅಭ್ಯರ್ಥಿ, ಹೌದು, ಅಭ್ಯರ್ಥಿ.
ವೀಕ್ಷಕರೇ, ಇದುವರೆಗೂ ನಾಗರಾಜ್ ಶೆಟ್ಟಿ ಅವ್ರ ಬಗ್ಗೆ ತಾವೆಲ್ಲ ಸಣ್ಣ ಸಂದರ್ಶನದಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ರಿ. ಇವ್ರ ಹತ್ರ ಮಾತಾಡಬೇಕು ಅಂತ ಸುದೀರ್ಘವಾದಂಥ ವಿಚಾರಗಳಿದ್ದಾವೆ. ಸಂಘದ್ದಿರ್ಬೋದು, ಅಥವಾ ಕಾನೂನು ಚೌಕಟ್ಟಿನಲ್ಲಿ ಇವ್ರು ತಂದಿರತಕ್ಕಂಥ ತಡೆ ವಿಚಾರ ಇರ್ಬೋದು, ಅಥವಾ ಅವರು ಸಂಘದ ಅನೇಕ ವಿಷಯಗಳನ್ನು ಮಾತಾಡಬೇಕು ಅಂತ ಆಸೆ ಪಟ್ಟಿದ್ರು. ಆದರೆ ನಮಗೆ ಸಮಯ ಇಲ್ಲ. ಸಮಯದ ಅಭಾವದಿಂದ ಏನು ಹೇಳಬೇಕು ಅದನ್ನು ಸಂಕ್ಷಿಪ್ತವಾಗಿ ನಾವು ಕೇಳಿದ್ದೀವಿ, ಅವರು ಹೇಳಿದ್ದಾರೆ. ಇದು VK digital news, ಕರ್ನಾಟಕದಾದ್ಯಂತ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸುದ್ದಿ ಪ್ರಕ್ರಿಯೆಯಲ್ಲಿ ಭಾಳ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಒಂದು ಸಂಸ್ಥೆ. ಸದಾಕಾಲ ಇದು ನೋಡ್ತಾ ಇರಿ, ನೋಡೋದನ್ನು ಮರಿಬೇಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ನಮಸ್ಕಾರ. ನಮಸ್ಕಾರ ಸರ್ ನಾಗರಾಜ್ ಶೆಟ್ಟಿ ಅವರು. ನಮಸ್ಕಾರ ವೀಕ್ಷಕರೇ ಎಲ್ರಿಗೂ.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.